ತಾಯಿ ಹಂಡ್ರೆಡ್ ಇಯರ್ಸಲ್ಲಿ ಡೆತ್ ಆಗಿದೆ. ಆಮೇಲೆ ಅವರ ಹೆಸರಲ್ಲಿ ಒಂದು ಆಶ್ರಮವಾಗಿ ಊಟ ಕೊಡಬೇಕಂತ ನಾನು ಪ್ಲಾನ್ ಮಾಡಿ ಅನಾಥಾಶ್ರಮ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀನಿ ಸರ್. ಆನೇಕಲ್ಲಲ್ಲಿ ಒಂದು ಚಂದ್ರು ಇದ್ದಾನೆ, ಅವ ಆಲ್ರೆಡಿ ಆಶ್ರಮ ರನ್ ಮಾಡ್ತಾನೆ. ಅವ್ರ ಹತ್ರ ಹೋಗಿ ನಾನು ಕಾಂಟ್ಯಾಕ್ಟ್ ಮಾಡಿದ್ದು, ಅವ್ರು ಹೇಳಿದ್ದು ನಮ್ಮ ಚಂದ್ರ ಆಶ್ರಮ ಹೆಸರಲ್ಲಿ ಸೆವೆನ್ ಏಕರ್ಸ್ ಜಮೀನಿದೆ, ಅದನ್ನು ಬೇರೆ ಯಾರಿಗೂ ಕೊಡೋಕ್ಕಾಗಲ್ಲ, ಒಂದು ಸೋಷಿಯಲ್ ವರ್ಕು ಇಲ್ಲಟಿ ಆ ಟ್ರಸ್ಟ್ ಮಾಡ್ಬೋದು, ನಿಮ್ಗೆ ನಾವು ಒಂದೂವರೆ ಏಕರ್ ಕೊಡ್ತೀನಿ ಅಂತ ನಮ್ಮ ಹತ್ರ ತರ್ಟೀನ್ ಲ್ಯಾಕ್ ತಗೊಂಡಿದ್ದೆ ಸರ್. ನಾನು ಲೀಗಲ್ ಆಗಿ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ದು, ಅವ್ರು ಒಳ್ಳೆ ಗಿಫ್ಟ್ ಡೀಡ್ ಒಂದು ಮಾಡಿ ಕೊಟ್ಬಿಟ್ಟೆ. ಆಮೇಲೆ ಲೀಗಲ್ ಆಗಬೇಕಂತ ನಾನು ಇದು ಟ್ರಸ್ಟ್ ರಿಜಿಸ್ಟರ್ ಮಾಡಬೇಕಂತ ಹೇಳಿದ್ದು, ಅದಕ್ಕೆ ಸಪ್ರೇಟ್ ಒಂದು ಲಕ್ಷ ತಗೊಂಡು ಅವರೇ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದು. ಆಮೇಲೆ ಯಾವತ್ತು sir D C A C ಕೊಡಬೇಕು ಹಂಗೆ ಹಿಂಗೆ ಅಂತ ಇದುವರೆಗೆ ಸರ್ ಇಪ್ಪತ್ತು ಲಕ್ಷ ತಗೊಂಡು ನಾಲ್ಕು ವರ್ಷ ಆಯಿತು ಸರ್. ಇದುವರೆಗೂ ಏನೋ ಡಾಕ್ಯುಮೆಂಟ್ಸ್ ಬಂದಿಲ್ಲ, ಜಮೀನು ಬಂದಿಲ್ಲ. ಯಾವಾಗ ಕೇಳ್ತಾರೆ ಏನೋ ರೆಸ್ಪಾನ್ಸ್ ಇಲ್ಲ ಸರ್. ನಾನು C M cell, deputy C M cell, D G P, ಅப்புறம் ಗವರ್ನರ್ ಆಫೀಸಲ್ಲಿ ಸುಮಾರು ಟೈಮ್ ಅಪ್ಲಿಕೇಶನ್ ಕೊಟ್ಟೆ ಕೊಟ್ಟೆ ಸಾಕಾಗಿತ್ತು ಸರ್. ಇದುವರೆಗೆ ಏನೋ ಎಫ್ ಐ ಆರ್ ಮಾಡಲ್ಲ. ಯಾಕೆ ಎಫ್ ಐ ಆರ್ ಮಾಡಿಲ್ಲ ಅಂತ ಸರ್, ಇದರಲ್ಲಿ S I Krishnappa Jalahalli police station ಅವರು ಇವರು ಸೇರಿಸಿ ನಮ್ಮ ಹತ್ರ ಚೀಟಿಂಗ್ ಮಾಡಿದ್ದು. ಅವ್ರು ಪೊಲೀಸ್ ಇನ್ವಾಲ್ವ್ ಆಗಿಂದ್ರೆ ಪೊಲೀಸ್ ಏನೋ ಕೇಸ್ ಫೈಲ್ ಮಾಡಲ್ಲ ಸರ್. ನಮ್ಗೆ ನ್ಯಾಯ ಬೇಕು ಸರ್. ಅದಕ್ಕೆ ನಾನು sir total sir thirteen lakh ಅಕೌಂಟಲ್ಲಿ ಹಾಕಿದ್ದು, ಟ್ವೆಂಟಿ ಲ್ಯಾಕ್ ನಾನು ಕ್ಯಾಶ್ ಡಿ ಸಿಗೆ ಕೊಡಬೇಕಂತ ಅವ್ರು ಕ್ಯಾಶೇ ತಗೊಂಡಿದ್ದು.
ಎಷ್ಟು ಎಷ್ಟು ಕೊಟ್ಟಿದ್ದೀರಾ total amount?
ಅದೆಲ್ಲ ನಮ್ಮ ಹತ್ರ ರೆಕಾರ್ಡಿಂಗ್ ಇದೆ ಸರ್, ಟೋಟಲ್ ರೆಕಾರ್ಡಿಂಗ್ ನಮ್ಮ ಹತ್ರ ಇದೆ. ನಾನು ನೀವು ಕೇಳ್ತಾರೆ ಎಲ್ಲ ರೆಕಾರ್ಡಿಂಗ್ ನಾನು ಕೊಡ್ಬೋದು ಸರ್.
ಅಮೌಂಟ್ ಏನಾದರೂ ವಾಪಸ್ ಮಾಡಿದಾರಾ ಅವರು ಸ್ವಲ್ಪ?
ಎಂಟು ಲಕ್ಷ ನಲವತ್ತು ಸಾವಿರ ಸರ್. ಯಾವತ್ತು ಪೊಲೀಸ್ ಸ್ಟೇಷನಲ್ಲಿ ಹೋಗ್ತಾರೆ, ಕಾಂಪ್ರಮೈಸ್ ಮಾಡಿ ಸ್ವಲ್ಪ ದುಡ್ಡು ತಗೊಂಡು ಕೊಟ್ಬಿಡ್ತಾರೆ. ಅದರಲ್ಲಿ ಪೊಲೀಸ್ಗೂ ಸ್ವಲ್ಪ ಖರ್ಚು ಮಾಡಬೇಕಾಗಿತ್ತು. ಹಂಗೆ ಆಗಿ ಹಿಂಗೆ ಇದುವರೆಗೆ ಸರ್ ಎಂಟು ಲಕ್ಷ ಫಾರ್ಟಿ ಫಾರ್ಟಿ ತೌಸಂಡ್ ನಮ್ಗೆ ಬಂದಿದೆ ಸರ್. ಬಾಕಿ ಇನ್ನೂ ಸಮಥಿಂಗ್ ಟ್ವೆಂಟಿ ಲ್ಯಾಕ್ ಸಮಥಿಂಗ್ ಅವ್ರ ಪ್ರಕಾರ ಅವರೇ ಸರ್ ಟ್ವೆಂಟಿ ಏಟ್ ಲ್ಯಾಕೆ ನಾನು ತಗೊಂಡಿದ್ದಂತ ಅವರು ಪೊಲೀಸ್ ಸ್ಟೇಷನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲರಿಗೂ ಸರ್ ಪ್ರೆಸ್ಸಲ್ಲಿ ನಾನು ಕಾಪಿ ಕೊಟ್ಟಿದ್ದು, ಹೆಬ್ಬೆಗುಡಿ ಎಸ್ ಪಿ ಆಫೀಸಲ್ಲಿ ಒಪ್ಕೊಂಡಿದ್ದು, ಸೈನ್ ಕೊಟ್ಟಿದ್ದಾರೆ, ಮೂರು ಚೆಕ್ ಕೊಟ್ಟಿದ್ದಾರೆ ಅಮೌಂಟಿಗೆ. ಇದುವರೆಗೆ ಸರ್ ಎಂಟು ಲಕ್ಷ ನಲವತ್ತು ಸಾವಿರ ಸಮಥಿಂಗ್ ಬಂದಿದೆ ಸರ್. ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟೆ ಸರ್. ಇಲ್ಲಿ ಎಲ್ಲಿ ಅಪ್ಲಿಕೇಶನ್ ಕೊಟ್ಟರೆ ಅದೇ ಪೊಲೀಸ್ ಸ್ಟೇಷನ್ ಹೋಗುತ್ತೆ, ಅವ್ರು ಏನೋ ಆ್ಯಕ್ಷನ್ ತಗೊಳ್ಳಿಲ್ಲ. ಅದಕ್ಕೆ ಕಮಿಂಗ್ ಸೆಕೆಂಡು ಅಕ್ಟೋಬರ್ ಗಾಂಧಿ ಜಯಂತಿ ಅವ್ರ ದಾರೆ ಹೋಗಿ ನಾನು ಕೂತ್ಕೊಂಡು ಉಣ್ಣಾವರ್ಗ ಇರಬೇಕಂತ ಪ್ಲಾನ್ ಮಾಡಿ ನಾನು C M cell D G ಪಿಗೆ ಲೆಟರ್ ಕೊಟ್ಟಿದ್ದೀನಿ ಸರ್. ಪರ್ಮಿಷನ್ ಕೇಳ್ತಾ ಇದ್ದೀನಿ, ಎಲ್ಲಿ ಒಂದು ಜಾಗ ಕೊಡಿ, ಅಲ್ಲಿ ಕೂತ್ಕೊಂಡು ನಿಮ್ಗೆ ನ್ಯಾಯ ಸಿಕ್ಕರೋವರೆಗೂ ನಾನು ಊಟ ತಿನ್ನಲ್ಲ ಅಂತ ನಾನು ಪೆಟಿಷನ್ ಕೊಟ್ಟಿದ್ದೆ ಸರ್. ಸೆಕೆಂಡ್ ಹಿಂಗೆ ಯಾಕೆ ಬಂದಿತ್ತಂದ್ರೆ ನಾನು ಸರ್ ಇಂಡಿಯಾ ಫುಲ್ಲ ಸುತ್ತಾಡ್ತೀನಿ, ಪ್ರೆಸ್ಗೆ ಎಷ್ಟು ಪವರ್ ಇದೆ ಅಂತ ನಮ್ಗೆ ಗೊತ್ತು ಸರ್.
ನಿಮ್ಗೆ ಅವರು ಅವ್ರ ಕಡೆಯಿಂದ ಏನಾದ್ರು ಥ್ರೆಟ್ ಮಾಡ್ತಿದ್ದಾರಾ?
ಟೈಮ್ ಎರಡು ಟೈಮ್ ಇಲ್ಲ ಸರ್. ನಮ್ಮ ಅಕ್ಕ ಬಂದಿದ್ದಾರೆ ಸರ್. ಲೋಕಲ್ ಎಷ್ಟು ಜನ ಬಂದು ಎಲ್ಲ ಹೇಳ್ತಾರೆ, ಏ ನೀವು ಉಯಿರ್ ಬೇಕಾ ದುಡ್ಡು ಬೇಕಾ, ಉಯಿರ್ ಬೇಕಾ ದುಡ್ಡು ಬೇಕಾ, ನೀವು ತಮಿಳ್ನಾಡು ಅಲ್ಲಿಂದ ಇಲ್ಲಿ ಬಂದು ಆ ಥರ ಯಾಕೆ ಮಾಡ್ತೀರಾ, ಹೋಗ್ಬಿಡು, ಇಲ್ಲ ನೀವು ಚೆನ್ನಾಗಿದ್ದೀರಾ ದುಡ್ಡು ಸಂಪಾದನೆ ಮಾಡ್ತೀರಾ, ಇಲ್ಲಾಂದ್ರೆ ನೀವು ಇಲ್ಲಿ ಆಣಕ್ಕೆಲ್ಲ ಇದು ಗೊತ್ತಿಲ್ಲ ನಿಮ್ಗೆ, ನೀ ಇರಲ್ಲ ಅಂತ ಹಂಗೆ ತುಂಬ ಜನ ಸರ್.
ಲೋಕಲ್ ಅವರೆಲ್ಲ ಬರ್ತಾರೆ ಸರ್.
ನಾನು ಎಲ್ಲರಿಗೂ ಇಲ್ಲಿ ಹಿಂಗೆ ಮಾಡೋಕ್ಕಾಗಲ್ಲ, ತುಂಬ ಜನ
ಲೋಕಲ್ ಅವರೆಲ್ಲ ಕರ್ಕೊಂಡು
ಅಂದರೆ
ಲೋಕಲ್ ಎಲ್ಲ
ಬರ್ತಾರೆ ಸರ್.
ಇದುವರೆಗೆ ಯಾವುದು ಕೇಸ್ ಫೈಲ್ ಆಗಿಲ್ವಾ ಇದ್ರ ಬಗ್ಗೆ?
ಇದುವರೆಗೆ ಒಂದು ಸಿ ಎಸ್ ಆರ್ ಕೊಟ್ಟಿಲ್ಲ ಸರ್. ಯಾವತ್ತು ಹೋಗ್ತೀನಿ ಅವನು ಕರೆದ್ಬಿಟ್ಟು ಒಂದು ರಿಟರ್ನ್ ಅಲ್ಲಿ ನಮ್ಮ ಹತ್ರ ಸ್ಟೇಟ್ಮೆಂಟ್ ಅವನ ಹತ್ರ ಸ್ಟೇಟ್ಮೆಂಟ್ ತಗೊಂಡ್ಬಿಟ್ಟು ಒಂದು ಲಕ್ಷ ಎರಡು ಲಕ್ಷ ಕೈಲಿ ಕೊಡ್ತಾನೆ, ಹೋಗಪ್ಪ ಅಂತ ಕಳಿಸ್ಬಿಡ್ತಾರೆ ಸರ್. ಆಮೇಲೆ ನೋಡಿ ಅಂತ. ಇದುವರೆಗೆ ಒಂದು ಎಫ್ ಐ ಆರ್ ಮಾಡಿಲ್ಲ ಸರ್, ಒಂದು ಸಿ ಎಸ್ ಆರ್ ಕೊಟ್ಟಿಲ್ಲ ಸರ್.
ತಮ್ಮ ಹೆಸರು?
ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ಎ ಜಯಗೋಪಿ ಸರ್. ನಾನು ತರ್ಟಿ ಇಯರ್ಸ್ ಅಂತ ಬಿ ಎಸ್ ಎಫ್ ಅಲ್ಲಿ ಕೆಲಸ ಮಾಡಿದ್ದು ಸರ್. ಏಯ್ಟಿ ಸೆವೆನಲ್ಲಿ ಜಾಯಿನ್ ಮಾಡಿದ್ದು, ಸಿಕ್ಸ್ನಲ್ಲಿ ರಿಟೈರ್ಮೆಂಟ್ ಬಂದಿದ್ದು ಸರ್. ಕಾರ್ಗಿಲ್ ವಾರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು. ಕಾಲಲ್ಲಿ ನಮ್ಮದು ಬುಲೆಟ್ ಇಂಜೂರ್ಡ್ ಇದೆ. ನಾವು ಕೆಲಸ ಮಾಡಿದ್ದೆಲ್ಲ ಸರ್, ನಮ್ದು ರಿಕಾರ್ಡ್ ತಗೊಂಡು ಬಂದಿದ್ದು ಸರ್. ಅಲ್ಲಿ ಇದೆ ಎಲ್ಲಮೇ ಕಾಶ್ಮೀರು, ನಾಗಾಲ್ಯಾಂಡು, ಮಣಿಪುರ, ತ್ರಿಪುರ, I L T, militancy ಏರಿಯಲ್ಲಿ ಕೆಲಸ ಮಾಡಿ ಸರ್. ನಾನು ಎಸ್ ಪಿ ಜಿಯಲ್ಲಿ ಕೆಲಸ, ಸ್ಪೆಷಲ್ ಸ್ಪೋರ್ಟ್ಸಲ್ಲಿ ಕೆಲಸ ಮಾಡಿದ್ದಕ್ಕೆ ನಾನು ಟೋಟಲ್ ಒಂದು ನಕ್ಸಲ್ ಏರಿಯಾ, ಮಿಲಿಟೆನ್ಸಿ ಏರಿಯಲ್ಲಿ ಕೆಲಸ ಮಾಡಿದ್ದು. ಪೀಸ್ಫುಲ್ ಏರಿಯಲ್ಲಿ ಇದುವರೆಗೆ ನಾನು ಕೆಲಸ ಮಾಡಿಲ್ಲ ಸರ್.
ನಮ್ಮ ಇಂಡಿಯಾಕ್ಕೋಸ್ಕರ ಅವ್ರು ಕಷ್ಟಪಟ್ಟಿದ್ದಾರೆ.